Hello guys, good morning. So ಇವತ್ತು ನಾವು ಹಿಮಾಲಯನ್ ಫೋರ್ ಫಿಫ್ಟಿ ಡೆಲಿವರಿಗೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಟೂ ವೀಕ್ಸ್ ಆಗಿತ್ತು ಬುಕ್ ಮಾಡಿ. ಸೊ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಎಷ್ಟು ಬೇಗ ಗಾಡಿ ಸಿಗತ್ತೆ ಅಂತ. Because initially ನಾವು ಬುಕ್ ಮಾಡಿದಾಗ ಆಲ್ಮೋಸ್ಟ್ ಅರೌಂಡ್ ತ್ರೀ ಮಂತ್ಸ್ ಆಗುತ್ತೆ ಅಂತ ಹೇಳಿದರು.
Boy, take a chance when you let me ride. I could be the
ನಾನು ಗಾಡಿ ಬುಕ್ ಮಾಡಿದ್ದು ನೋಡಿದ್ರೆ ರಾಯಲ್ ಎನ್ಫೀಲ್ಡ್ ಕೋರಮಂಗಲ ಶೋರೂಮು. ಇದು ಬಂದ್ಬಿಟ್ಟು ಇದು ನೆಕ್ಸಸ್ ಫೋರಮ್ ಮಾಲ್ ಪಕ್ಕದಲ್ಲೇ ಇದೆ, ಜಸ್ಟ್ ಅರೌಂಡ್ ಟೆನ್ ಮೀಟರ್ಸ್ ಈ ಕಡೆ.
Hi sir. ಏನ್ ಸರ್, ಫುಲ್ ರೆಡಿಯಾಗಿ ಬಂದ್ರ ನೀವು?
ಇಲ್ಲಿ ನೀವು ನೋಡ್ಬೋದು, ಆಲ್ರೆಡಿ ಒಂದು ಗಾಡಿ ಶೋ ಇಟ್ಟವ್ರೆ. ಇದು ಬಂದ್ಬಿಟ್ಟು Himalayan slate colour actually. And ಇದು ಕೂಡ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತದೆ. ಆ್ಯಂಡ್ ಸೀಟ್ ಕೂಡ ಡ್ಯೂಯಲ್ ಕಲರ್ಸಲ್ಲಿ ಮಾಡಿದ್ದಾರೆ.
ಇನ್ವಾಯ್ಸ್, ಇದು ಇನ್ಸೂರೆನ್ಸ್ ಕಾಪಿ, ಇದು extend warranty, road service, ಇದು ತ್ರೀ ಕಾಪೀಸ್ ಇದೆ.
ಓಕೆ, ಇದು ಎಕ್ಸ್ಟೆಂಡೆಡ್ ವರ್ಡ್.
ಎಲ್ರಿಗೂ ಪ್ರಪೋಸಲ್ ಕೊಡ್ ಪ್ರಪೋಸಲ್ ಕೊಡ್ತಾ ಇದ್ವಿ.
ಹ್ಞೂ ಹ್ಞೂ ಓಕೆ, ಹಾಂ, ಇದು ಕಾಂಟ್ಯಾಕ್ಟ್ ನಂಬರ್ ಏನಿದೆ?
ನಾರ್ಮಲಿ ಆಗಿಬಿಟ್ಟಿದೆ ಇನ್ಸೂರೆನ್ಸ್. ಇದು ಎಕ್ಸ್ಟೆಂಡ್ ವಾರಂಟಿ, ರೋಡ್ ಸರ್ವಿಸ್
ಅದು ಏನಾದರೂ ಡೀಟೇಲ್ಸ್ ಇರುತ್ತೆ ಇದೆ.
ಇದೆ ಇದೆ ಕೊಡ್ತೀನಿ, ಅದನ್ನು ಹೇಳ್ತೀನಿ.
ಹಾಂ
ಇದರಲ್ಲಿ ಎಕ್ಸ್ಟ್ರಾ ಮಾತ್ರ ಮೆನ್ಷನ್ ಇರುತ್ತೆ. ರೋಡ್ ಟ್ಯಾಕ್ಸ್ ನಿಮ್ಗೆ ನಂಬರ್ ಪ್ಲೇಟ್ ಬರುತ್ತಲ್ಲ, ಅವು ಕೊಡ್ತೀನಿ.
ಹಾಂ ಹಾಂ Okay.
R C card ninety days zero one H S R layout ಇದೆ, ಅಲ್ಲೇ ಹೋಗಿ ಕಲೆಕ್ಟ್ ಮಾಡ್ಕೋಬೇಕು.
ಹ್ಞೂ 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 ಓಕೆ, ಆಲ್ರೆಡಿ ನಂಬರ್ ಆಗಿದೆಯಲ್ಲ, ರಿಜಿಸ್ಟರ್ ಆಗಿದೆಯಲ್ಲ ಆಲ್ರೆಡಿ?
ಆಧಾರ್ ಕಾರ್ಡ್ ಇದ್ದರೆ ರಿಜಿಸ್ಟರ್ ಆಗಿಲ್ಲ ಸರ್, ಆಗುತ್ತೆ.
ಓಕೆ,
ಇನ್ವಾಯ್ಸು ಇದೆ, ಇನ್ವಾಯ್ಸ್ ತಗೊಂತೀನಿ, ಕಳಿಸ್ಬಿಟ್ಟು ಬೇಕು.
ಹಾಂ, ಇವಾಗ ಮುಂದೆ ಏನು ಟು ಬಿ ರಿಜಿಸ್ಟರ್ ಅಂತ ಹಾಕ್ತಾರೆ?
ಇಲ್ಲ, ಫಾರ್ ರಿಜಿಸ್ಟ್ರೇಷನ್ ಸ್ಟಿಕ್ಕರ್ ಇದೆ, ತರ್ಟಿ ಡೇಸ್ ವ್ಯಾಲಿಡ್ ಇರುತ್ತೆ, ನೋ ಪ್ರಾಬ್ಲಮ್.
ಓಕೆ ಓಕೆ.
ಗಾಡಿ ವೆಹಿಕಲ್ ಯಾರಾದರೂ ಪೊಲೀಸ್ ಹಿಡಿದ್ರು ಅಂದರೆ ಇನ್ ಕೇಸ್ ಡೈರೆಕ್ಟಾಗಿ ಹೇಳ್ಬೇಕು, ಸರ್ ಹೊಸ ಗಾಡಿ ತೊಗೊಂಡಿದ್ದೀನಿ, ರಿಜಿಸ್ಟ್ರೇಷನ್ ಹಾಕಬೇಕು.
ಹ್ಞೂ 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 ಹ್ಞೂ
ಯಾಕಂದರೆ ಎಚ್ ಎಸ್ ಆರ್ ಪಿ ಅಲ್ವಾ, ಪೋರ್ಟಲ್ ಓಪನ್ ಆಗೋದೇ ಲೇಟ್ ಆಗುತ್ತೆ.
ಓಕೆ
ಅದಕ್ಕೆ ನಂಬರ್
ಸೊ ಟೆನ್ ಡೇಸಲ್ಲಿ ಅಟ್ಲೀಸ್ಟ್ ನಂಗೆ ನಂಬರ್ ಸಿಗುತ್ತಲ್ಲ?
ಕೊಡಿಸೇ ಕೊಡಿಸ್ತೀನಿ, don't worry.
ಸರಿ.
ಅದಕ್ಕೆ ನಮ್ಮ ಕಸ್ಟಮರ್ ಏನಿಲ್ಲ, ಡೈರೆಕ್ಟಾಗಿ ಇನ್ವಾಯ್ಸ್ ತೊಗೊಂಡ್ಬಿಟ್ಟು ಆರ್ ಟಿ ಕಳಿಸೋದು, ಇಮಿಡಿಯೇಟಾಗಿ ಕಾಲ್ ಬೇಕು.
ಹ್ಞೂ ಇಲ್ಲ, because number ಇಲ್ಲ ಅಂದರೆ ನಾನು ಅಟ್ಲೀಸ್ಟ್ ಸಿಟಿಯಿಂದ ಹೊರಗೆ ಹೋಗಲ್ಲ, ಅದಕ್ಕೆ.
ಎಲ್ಲಿ ಹೋಗ್ಬೇಡಿ ನೀವು.
ಹ್ಞೂ
ನಂಬರ್ ಆದ್ಮೇಲೆ ನೀವು ಫೇಸ್ ಮಾಡ್ಕೊಂಡು ಆರಾಮಾಗಿ ಓಡಿಸ್ಬೋದು.
ಅದೇ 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 ಅದಕ್ಕೆ ಹೇಳಿ ನಾನು ಫೇಸ್ ಮಾಡ್ಕೊಂಡು. ಹ್ಞೂ
ಅದು ಮಾಡಿಸ್ತೀನಿ ಆಫೀಸಿಂದ.
ಹ್ಞೂ
First service five hundred kilometre forty thousand, second service five thousand six hundred, third service ten thousand twelve months,
ಹ್ಞೂ ಹ್ಞೂ ಹಾಂ ಹ್ಞೂ
third service ten thousand twelve months, fourth service fifteen thousand eight hundred, every five thousand service ಮಾಡ್ತಾ ಹೋಗ್ಬೋದು. ರೀ
ಅದು ಯಾವುದು ಫ್ರೀ ಎಲ್ಲ ಪೇಯ್ಡ್ ಅಲ್ಲ?
ಪೇಡ್ ಅಂದರೆ ನಾರ್ಮಲಿ ಲೇಬರ್ ಮತ್ತು ವಾಶ್ ವಾಶ್ ಇದೆ.
ಅದೇ ಲೇಬರ್ ಚಾರ್ಜಸ್.
ಟೋಲ್ ಫ್ರೀ ನಂಬರ್
ಓಕೆ,
ಬೇಕಿದ್ರೆ ಫೋಟೋ ತೊಗೊಳ್ಳಿ, ನಾರ್ಮಲ್ ನಂಬರ್ ಸೇವ್ ಮಾಡ್ಕೊಂಡು ಆಲ್ ಓವರ್ ಪ್ಯಾನ್ ಇದೆ ಸರ್.
ಅದೇ ಅದೇ. ಹ್ಞೂ ನೋಡೋಣ, ಟ್ರೈ ಮಾಡ್ತೀನಿ.
ಇಲ್ಲ ಸರ್, ಆಗ್ತಾರೆ ಸರ್, ಏನಾದರೂ ಡೌಟ್ ಇದ್ದರೆ ಕಾಲ್ ಮಾಡಿ, ಅದನ್ನು ಮಾಡಿಸ್ಕೊಡ್ತೀನಿ ಸೊಲ್ಯೂಷನ್.
ಇದು ಪೇಮೆಂಟ್ಸ್ ಎಲ್ಲ ಬಿಲ್ ಅದು ಆಗಿದೆ? ಪೇಮೆಂಟ್ಸ್ ಅವತ್ತು ಯಾವುದು ಬಿಲ್ ಕಳಿಸಿಲ್ಲ.
ಕ್ಲಿಯರ್ ಆಗಿದೆ.
ಹಾಂ, ಆಗಿದೆ. ಅಂದರೆ ಮೆಸೇಜ್ ಮಾಡ್ತೀರಾ?
ರೆಸಿಪ್ಟ್ ಎಲ್ಲ ವಾಟ್ಸಪ್ ಮಾಡ್ತೀನಿ ನಿಮಗೆ. ಇದು ಇಟ್ಕೊಳ್ಳಿ ಸರ್, ಇದು first aid kit. Welcome to Royal Enfield. Congratulation. Ready ಇದೆ ಸರ್. ಇಲ್ಲ, ಅದೇನಿಲ್ಲ.
ಓಕೆ, ಸೊ ಪ್ರಾಸೆಸ್ ಎಲ್ಲ ಮುಗೀತು. ಸೊ ಬನ್ನಿ ಗೈಸ್, ಇವಾಗ ಸದ್ಯಕ್ಕೆ ಗಾಡಿನ ಹೋಗ್ಬಿಟ್ಟು
ಇಲ್ಲ ಇಲ್ಲ, ಆಮೇಲೆ ತಗೊಳ್ತೀನಿ.
ನೋಡೋಣ. ತುಂಬ ಎಕ್ಸೈಟೆಡ್ ಆಗಿದೆ because previous ನನ್ನ ಹತ್ರ ಇದ್ದಿದ್ದು just one fifty five C ಸಿದು ಜಿಕ್ಸರ್ ಗಾಡಿ. ಆ್ಯಂಡ್ ಇದು ಬಂದ್ಬಿಟ್ಟು ಅಪ್ಗ್ರೇಡ್ ಮಾಡ್ತಾ ಇದ್ದೀನಿ to four fifty two C C.
ಆಫ್ ಆಯ್ತಲ್ಲ ಸರ್, ಇದು ಸ್ಟಾರ್ಟ್ ಇರುತ್ತಾ?